ನಮಸ್ಕಾರ ಸ್ನೇಹಿತರ, ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ದೀರಿ ಅಂದರೆ ಹಿರಿಯರಂತೂ ಪಡಿತಾ ಇರ್ತಾರೆ, ಈ ಕಡೆ ಅಂಗವಿಕಲರು ಕೂಡ ಪಡಿತಾ ಇರ್ತಾರೆ, ಈ ಕಡೆ ವಿಧವಾ ಮಹಿಳೆಯರು ಕೂಡ ಪಡಿತಾ ಇರ್ತೀರಿ. ಹಾಗಾಗಿ ಈ ಎಲ್ಲ ಪಿಂಚಣಿದಾರರಿಗೆ ಎರಡು ತಿಂಗಳ ಹಣ ಆದರೂ ಜಮಾ ಆಗ್ತಾ ಇದೆ. ಮತ್ತು ಒಬ್ಬರಿಗೆ ಅಂದರೆ ಅಂಗವಿಕಲರಿಗೆ ಅಥವಾ ಹಿರಿಯರಿಗೋ ಅಥವಾ ವಿಧವಾ ಮಹಿಳೆಯರಿಗೋ ಈ ಒಂದು ಮೂರು ಒಂದು ಪಿಂಚಣಿದಾರರಲ್ಲಿ ಒಬ್ಬರು ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಹಾಗಾಗಿ ಅವು ಯಾರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಎಷ್ಟು ಹೆಚ್ಚಳ ಆಗ್ತಾ ಇದೆ, ಎರಡು ತಿಂಗಳ ಹಣ ಮೇ ಮತ್ತು ಜೂನ್ ತಿಂಗಳ ಹಣ, ಮೇನಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದರು ಅವ್ರಿಗೂ ಕೂಡ ಜಮಾ ಆಗ್ತಾ ಇದೆ. ಟೋಟಲಿ ನಿಮಗೆ ಹಿಂದಿನ ತಿಂಗಳಲ್ಲಿ ಏನಾದರೂ ಪೆಂಡಿಂಗ್ ಉಳಿತಾ ಇದ್ರೆ, ಪಿಂಚಣಿ ಹಣ ಜಮಾ ಆಗ್ತಾ ಇರಲಿಲ್ಲಪ್ಪ ಅಂದರೆ ಆ ಎಲ್ಲ ವಿಷಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪಿಂಚಣಿ ಹಣ ಜಮಾ ಆಗಿಲ್ಲ ಅಂದರೆ ಅದನ್ನು ಹೇಗೆ ಪಡ್ಕೊಳ್ಬೇಕು, ಯಾವ ಕೆಲಸ ಮಾಡಿದ್ರೆ ನಮಗೆ ಪಿಂಚಣಿ ಮತ್ತೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ, ಈ ಎಲ್ಲ ವಿಷಯವನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನನ್ನು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಪಿಂಚಣಿದಾರರಲ್ಲಿ ಒಬ್ಬರಿಗೆ ಇಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಅದು ಯಾರಿಗಂದ್ರೆ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು. ಹೌದು, ನೀವು ಕೇಳ್ಬೋದು, ಹಿರಿಯರಿಗೂ ಕೂಡ ಹೆಚ್ಚಳ ಮಾಡ್ಬೇಕಲ್ವಾ, ಅಂಗವಿಕಲರಿಗೂ ಕೂಡ ಹೆಚ್ಚಳ ಮಾಡ್ಬೇಕಲ್ವಾ? ಆಲ್ರೆಡಿ ಅಂಗವಿಕಲರಿಗಂತೂ ಹೆಚ್ಚಳ ಇದ್ದೇ ಇರತ್ತೆ, ಈ ಕಡೆ ಹಿರಿಯರಿಗೆ ಒಂದು ರೇಂಜ್ನಲ್ಲಿ ಇರುತ್ತೆ. ಇನ್ನು ವಿಧವಾ ಮಹಿಳೆಯರಿಗೆ ತಮ್ಮ ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕೆ ಅಥವಾ ತಮ್ಮ ಬೆಳವಣಿಗೆಗೆ, ಸಬಲೀಕರಣಕ್ಕಾಗಿ ಆ ದುಡಿಲಿಕ್ಕೆ ಅಷ್ಟೊಂದು ಆಗ್ತಿರೋದಿಲ್ಲ. ಹಾಗಾಗಿ ಆ ಒಂದು ಅಂದರೆ ಹಿರಿಯರಿಗಂತೂ ತಮ್ಮ ಮಕ್ಕಳು ನೋಡ್ಕೊಳ್ಳಿಕ್ಕಿರ್ತಾರೆ, ಬಹಳ ಆದರೆ ಒಂದೊಂದು ಕಡೆ ಒಬ್ಬೊಬ್ಬರಿಗೆ ಇರೋದಿಲ್ಲ ಅಷ್ಟೇ. ಆದರೆ ವಿಧವಾ ಮಹಿಳೆಯರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅವರ ಬೆಳವಣಿಗೆ ಬೆಳವಣಿಗೆಗೆ ಉನ್ನತೀಕರಣಕ್ಕಾಗಿ ಈ ಒಂದು ಪಿಂಚಣಿ ಕೇಂದ್ರ ಸರ್ಕಾರ ಹೆಚ್ಚಳ ಮಾಡ್ತಾ ಇರ್ತಕ್ಕಂಥದ್ದು. ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತೆ. ಹಾಗಾದರೆ ನಿಮಗೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಹಣ ಬರ್ತಾ ಇದ್ರೆ ಒಂದು ಸಾವಿರದ ಐದುನೂರು, ಒಂದು ಸಾವಿರದ ಆರುನೂರು ಈ ರೀತಿ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ನಿಮಗೆ ಆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ಇನ್ನು ಎರಡು ತಿಂಗಳ ಹಣವನ್ನು ನಿಮ್ಮ ಖಾತೆಗಳಿಗೆ ಇಲ್ಲಿ ರಾಜ್ಯ ಸರ್ಕಾರ ಕೂಡ ಹಾಕ್ತಾ ಇದೆ. ಇಲ್ಲಿ ನೋಡಿ, ಮೇ ತಿಂಗಳಲ್ಲಿ ಯಾರ್ಯಾರು ಪೆಂಡಿಂಗ್ ಉಳಿದಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಹಣ ಬರ್ತಾ ಇದೆ. ಈ ಕಡೆ ಜೂನ್ ತಿಂಗಳ ಹಣ ಕೂಡ ಜಮಾ ಆಗಿಲ್ಲ ಅಂದರೆ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಸೊ ಎಷ್ಟೆಷ್ಟು ಹಣ ಜಮಾ ಆಗ್ತಾ ಇದೆ ಅದು ನಿಮಗೆ ಗೊತ್ತಿರ್ತಕ್ಕಂಥದ್ದು. ಅಂದರೆ ಒಬ್ಬೊಬ್ಬರಿಗೆ ಹೆಚ್ಚಳ ಇರುತ್ತೆ, ಒಬ್ಬೊಬ್ಬರಿಗೆ ಕಡಿಮೆ ಇರುತ್ತೆ. ಈ ಕಡೆ ಅಂಗವಿಕಲರಿಗಂತೂ ಯಾವ ರೀತಿಯಾಗಿರುತ್ತೆ ಅಂದರೆ ಹಣ ಆ ಅಂಗವೈಕಲ್ಯದ ಆಧಾರದ ಮೇಲೆ ಹಣ ಇರುತ್ತೆ. ಅಂದರೆ ಹೆಚ್ಚಿನ ಪ್ರಮಾಣದ ಅಂಗವೈಕಲ್ಯತೆ ಇದ್ದರೆ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಪಿಂಚಣಿ ಜಮಾ ಆಗತ್ತೆ. ಅಷ್ಟೇ ಒಂದು ಕಡಿಮೆ ಪ್ರಮಾಣದಲ್ಲಿ ಪಿ ಅಂಗವೈಕಲ್ಯತೆ ಇದ್ದರೆ ಅವರಿಗೆ ಕಡಿಮೆ ಪ್ರಮಾಣದಲ್ಲಿ ಪಿಂಚಣಿ ಹಣ ಜಮಾ ಆಗತ್ತೆ. ಈ ರೀತಿ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಪಿಂಚಣಿ ಹಣ ಜಮಾ ಆಗ್ತಕ್ಕಂಥದ್ದು.
ಸೊ ಇದು ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಈಗ ಒಬ್ಬರಿಗೆ ಕೈ ಇರಲಿಲ್ಲಪ್ಪ ಅಂದರೆ ಅವರಿಗೆ ಎರಡು ಸಾವಿರ ಹಣ ಜಮಾ ಆಗ್ತಾ ಇದ್ರೆ, ಇನ್ನು ಒಬ್ಬೊಬ್ಬರಿಗೆ ಎರಡೂ ಕೈಗಳು ಇರೋದಿಲ್ಲ, ಅವರಿಗೆ ನಾಲ್ಕು ಸಾವಿರ ಹಣ ಜಮಾ ಆಗ್ತಕ್ಕಂಥದ್ದು. ಈ ರೀತಿ ಅಂಗವೈಕಲ್ಯದ ಆಧಾರದ ಮೇಲೆ ಅಂಗವಿಕಲರಿಗೆ ಹಣ ಜಮಾ ಆಗ್ತಾ ಇರ್ತದೆ. ಇನ್ನು ಮೇ ಮತ್ತು ಜೂನ್ ತಿಂಗಳ ಹಣ ನಿಮಗೆ ಜಮಾ ಆಗಿದ್ರೆ ಆದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ನಮಗೂ ಕೂಡ ಕ್ಲಿಯರಿಟಿ ಸಿಗತ್ತೆ. ಸೊ ದಯಮಾಡಿ ಕಮೆಂಟ್ ಮಾಡಿ. ಇನ್ನು ಪಿಂಚಣಿದಾರರಿಗೆ ಈಗ ಯಾರಿಗೆ ಹೆಚ್ಚಳ ಆಗ್ತಾ ಇದೆ ಅದನ್ನು ತಿಳಿಸಿದ್ದೀನಿ. ಇನ್ನು ಪಿಂಚಣಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇಲ್ಲ ಸರಿಯಾಗಿ ಅನ್ನೋದಾದರೆ ನೀವು ಒಂದು ಕೆಲಸ ಮಾಡಬೇಕಾಗತ್ತೆ. ಈಗಾಗಲೇ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ನಾನು ತಿಳಿಸಿದ್ದೀನಿ ಬಹಳಷ್ಟು ವಿಡಿಯೋದಲ್ಲಿ, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ಅಂದರೆ ನಿಮ್ಮ ಲೈಫ್ ಸರ್ಟಿಫಿಕೇಟನ್ನು ನೀವು ನೀವು ಯಾವ ಬ್ಯಾಂಕ್ನಲ್ಲಿ ನೀವು ಪಿಂಚಣಿಯನ್ನು ಪಡೀತಾ ಇರ್ತೀರಲ್ಲ ಆ ಒಂದು ಬ್ಯಾಂಕ್ಗಳಿಗೆ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಬೇಕು. ಆಗ ಮಾತ್ರ ಮತ್ತೆ ನಿಮಗೆ ಪಿಂಚಣಿ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ. ಈ ಒಂದು ಪಿಂಚಣಿ ಹಣ ನಿಮಗೆ ಬೇಕೇ ಬೇಕಪ್ಪ ಅಂದರೆ ಈ ಕೆಲಸ ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ನೀವೇನು ಮಾಡಬೇಕು, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ನೀವೇ ಖುದ್ದಾಗಿ ಕೊಡಬೇಕು. ಅಥವಾ ಆ ವಿಡಿಯೋ ಕಾಲ್ನ ಮುಖಾಂತರ ಈಗ ಯಾರಾದರೂ ನಿಮ್ಮ ಮನೆಯಲ್ಲಿ ಹೋಗಿ ಲೈಫ್ ಸರ್ಟಿಫಿಕೇಟನ್ನು ಕೊಡ್ಬೋದು. ತದನಂತರ ನೀವು ವಿಡಿಯೋ ಕಾಲ್ನ ಮುಖಾಂತರ ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನು ಸರ್ಕಾರದ ಗಮನಕ್ಕೆ, ಸರ್ಕಾರಕ್ಕೆ ಕನ್ಫರ್ಮ್ ಆಗಬೇಕು. ಅದಕ್ಕೋಸ್ಕರ ಲೈಫ್ ಸರ್ಟಿಫಿಕೇಟನ್ನು ಕೊಡಬೇಕಂತ ಹೇಳಿದ್ದಾರೆ. ಅದನ್ನು ನೀವು ಕೊಟ್ಟಿದ್ದೆ ಆದರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಮೇಲಧಿಕಾರಿಗಳಿಗೆ ಸರ್ಕಾರಕ್ಕೆ ಗಮನಕ್ಕೆ ತರ್ತಕ್ಕಂತಹ ಕೆಲಸ ಮಾಡ್ತಾರೆ. ತದನಂತರ ನಿಮಗೆ ಮತ್ತೆ ಪಿಂಚಣಿ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಹೌದು, ಈ ರೀತಿ ಬಹಳಷ್ಟು ಕಡೆ ನಡೆದಿದೆ. ಯಾಕಂದರೆ ಬಹಳಷ್ಟು ಜನ ತೀರಿ ಹೋಗಿದ್ರು ಸಹಿತ ಪಿಂಚಣಿ ಹಣವನ್ನು ಪಡ್ಕೊಳ್ತಾರೆ. ಈಗ ನೋಡಿ, ಯಾರ ಹೆಸರಲ್ಲ ಪಿಂಚಣಿ ಬರ್ತಾ ಇರುತ್ತೆ ಅವರು ತೀರಿ ಹೋಗಿರ್ತಾರೆ, ಆದರೂ ಸಹಿತ ಅವ್ರ ಹೆಸರಲ್ಲ ಇನ್ನೂ ಪಿಂಚಣಿ ಹಣವನ್ನು ಪಡ್ಕೊಳ್ಳೋದು ಈ ರೀತಿ ನಡೀತಾ ಇದ್ದಾವೆ. ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಅದಕ್ಕೋಸ್ಕರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು. ಯಾರಿಗೆ ಪಿಂಚಣಿ ಹಣ ಪೆಂಡಿಂಗ್ ಉಳಿತಾ ಇದೆ ಅವರು ಈ ಕೆಲಸ ಕಡ್ಡಾಯವಾಗಿ ಮಾಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಪಿಂಚಣಿ ಹಣ ಜಮಾ ಆಗೇ ಆಗತ್ತೆ. ಎಲ್ಲರೂ ಕೂಡ ಈ ಕೆಲಸ ಮಾಡ್ಕೊಳ್ಬೋದು. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಪಿಂಚಣಿಯ ಬಗ್ಗೆ ಮಾಹಿತಿ ಇತ್ತು, ಆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇದನ್ನು ಹೊರತುಪಡಿಸಿ ಇನ್ನು ಏನೇ ಕನ್ಫ್ಯೂಸ್ಗಳು ಕನ್ಫ್ಯೂಷನ್ ಇದ್ದರು ಅಥವಾ ಕ್ವಶನ್ಸ್ಗಳನ್ನು ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನಲ್ಲಿ Instagram Link ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ಸಾಕು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.